ಬೆಳಗಾವಿ ಮಂದಿ ಹಿಡಿದು ಬಾಂಕ.
ಇವ್ರಿಗೆ ದಾಂಡಿಗೆ ತಾಳಿಗೆ ಇವ್ರಿಗೆ ಹಂಗೆ ಮಾತೆ ನೋ ವೇ.
ನಾವು ಬೆಳಗಾವಿನ ಕೊಟ್ಟಿಲ್ಲ, ಇನ್ನು ನಿನ್ ಬಿಡ್ತಾರ ಅವ್ರು?
ಸಾಫ್ಟ್ ಹುಡುಗಿನ ಆ ಥರ ಎಲ್ಲ ಮಾಡಲ್ಲ.
ನೀರ್ ಕೇಳ, ಪಾಣಕ ಕೊಡ್ತಾರ.
ಹಾ, ನೀರ್ ಕೇಳಿ. ಹಾ.
ಬೆಳಗಾವಿ ಕೇಳಿದಿ ನಿನ್ನ ಅವ್ನು ಸೀಳೆ ಬಿಡ್ತಾರ. ಯಾರಪ್ಪಂದ ಏನೈತಿ ಬೆಳಗಾವಿ? ಈಗ ಅಣ್ಣಗ ರೆಸ್ಟ್ ತಾಂಬ ನನಗೆ ಹಾಡಿ.
ಹಾ, ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗತೀರೋ?
ಎಲ್ಲಿಗೆ?
ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗತೀರೋ? ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ? ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ? ಬೆಣ್ಣೆಯಂಗ ಇರ್ತೀರೋ, ಬೆಣ್ಣೆ ಹಂಗ ಮಾತ ಹೇಳ್ತೀರೋ? ಬೆಣ್ಣೆಯಂಗ ಇರ್ತೀರೋ, ಬೆಣ್ಣೆ ಹಂಗ ಮಾತ ಹೇಳ್ತೀರೋ? ಆ ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ? ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ?
ಅಣ್ಣ, ಒಂದ್ 2 ನಿಮಿಷ ರೆಸ್ಟ್ ಮಾಡ್ರಿ. ಆ ಲಾಸ್ಟ್ ಲೈನ್ ಹೊಳ್ಯಾಡವಿ ಅಣ್ಣ, ಒಂಚೂರು ಯಾಕೋ ಕಮ್ಮಿ ಮಾಡ. ಲಾಸ್ಟ್ ಲೈನ್ ಅಟ್ಟ ಹೊಳ್ಯಾಡ ಸತಿ.
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡತೀ.
ಇಲ್ಲ ಇಲ್ಲ ಇಲ್ಲ, ಅದ.
ಹಾ, ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ?
I can't believe this person. ಅವಿ, ಏಯ್, ಅದೇನಾರ ಇರ್ಲಿ, ಇನ್ನೊಮ್ಮೆ ಹಾಕಿ
ಹಾ,
ಅನ್ಸ್ಮಾರ್. ಹಾ, ನಮ್ಮ ಹುಲಿಗಳು ಕೇಳತ್ತಾವ.
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ?
ಏಯ್ ಸಿಗವ, ನೀವು ಲವ್ ಮಾಡಿದ ಹುಡುಗ್ಯಾರ ನಮ್ಮ ಕೂಡ ನಿಯತ್ತಾಗಿದ್ರ ನಾವ್ಯಾಕೆ ಆಂಟಿ ಲವ್ ಮಾಡ್ತಿದ್ವಿ ದೋಸ್ತ?
ಯಾಕ? ಓಯ್ ಓಯ್, ಏನ? ಆ? ಭಯ ಭಯ ಬರ್ಬೇಕಪ್ಪ, ಭಯ ಭಯ.
ಏ ಏ ಏ, ಬಾ, ಬೆಳಗಾವಿ ಮಂದಿ ಹಿಡಿದು ಬಾಂಕ.
ಇವ್ರಿಗೆ ದಾಂಡಿಗೆ ತಾಳಿಗೆ ಇವ್ರಿಗೆ ಹಂಗೆ ಮಾತೆ ನೋ ವೇ.
ನಾವು ಬೆಳಗಾವಿನ ಕೊಟ್ಟಿಲ್ಲ, ಇನ್ನು ನಿನ್ ಬಿಡ್ತಾರ ಅವ್ರು?
ಮೊದ್ಲ ಯಾರ ಬಿಜಾಪುರ ಹುಡುಗಿ ನಾ ಹುಷಾರು.
ಅವಿ, ನೀ ಬಿಜಾಪುರ ಮುಟ್ಕೊಡ್ದ ಕುಂತಾರ ಅವ್ರು. ಜೀವಕ್ಕೆ ಜೀವ. ನೀರ್ ಕೇಳ, ಪಾನಕ ಕೊಡ್ತಾರ.
ಹಾ, ಹೌದನ? ಮತ್ತ
ಹಾ, ಬೀರ್ ಕೇಳಿ ಮತ್ ನೀ
ಸಾಫ್ಟ್ ಹುಡುಗಿನ ಆ ಥರ ಎಲ್ಲ ಮಾಡಲ್ಲ.
ನೀರ್ ಕೇಳ, ಪಾನಕ ಕೊಡ್ತಾರ.
ಹಾ, ನೀರ್ ಕೇಳಿ. ಹಾ.
ಬೆಳಗಾವಿ ಕೇಳಿದಿ ನಿನ್ನ ಅವ್ನು ಸೀಳೆ ಬಿಡ್ತಾರ. ಯಾರಪ್ಪಂದ ಏನೈತಿ ಬೆಳಗಾವಿ?
ಅಲ್ಲ ಅಲ್ಲ ಅಲ್ಲ, ಏ ಅಕ್ಕ, ಅಲ್ಲಿ ಹಿಂದಕ್ ಕೂತಾರ ಒಬ್ರೇ ಕೂಗೊಡ್ರಿ ಅವ್ವ.
ನೀವು ಕರೆ ಮಾಡಿರುವ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ.
ಏ ಯಾಕ ಇಲ್ಲೇ ಕುಂತಾರ ನಮ್ ತಾಯಿದಾರ? ಒಂದ್ ಸ್ವಲ್ಪ ಹಿಂಗ ಕೈ ಮಾಡ್ರಿ, ಅವ್ರಿಗೆ ಗೊತ್ತಾಗಂಗ ಕೈ ಮಾಡ್ರಿ, ಇಲ್ಲಾಂದ್ರೆ ಮಾನ ಮರ್ಯಾದೆ ತೆಗಿತಾನ.
Hello, this line is totally busy.
ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ, ನಮ್ಮ ಹೆಣ್ಮಕ್ಳು ಸಪೋರ್ಟಿಗೆ ಅದ್ರಿಲ್ಲವಾ ನೋಡಲ್ಲಿ
ಹೂವಿನ ಬಾಣದಂತೆ.
ಯಾರಿಗೆ ಕಾಣದಂತೆ.
ಎಷ್ಟು ದಿನ ಆತ್ ಹೋಗಿಲ್ಲ?
ಹಾಗೇನು?
ಮತ್ತ ಅದ ಅತ್ತ ಅತ್ತು ಚಂದ ಹಾಡ್ಬೇನಿ.
ಹಾ, ಹಾಗೆ SP ಮರ್ದಿ ಅವರು ಸ್ಟೇಜ್ ಮಾಲಕರು 51 ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ತುಂಬಾ ಆಭಾರಿಸ್ತೇವೆ.
ಕೊಡ ಅವಿ ಕೊಡು.
ಓ ನೈಸ್, ನನಗ್ ಕೊಟ್ಟಾರ? Thank you sir.
ಎದಕ್ ಕೊಟ್ರ ಅನ್ನೋದು ನಾ ಹೇಳ್ತೀನಿ, ಇಸ್ಕೊಂಡ್ ಬಂದ.
ಏನೋ ಕೊಟ್ಟೆ ಆದ್ರೂ ನಾವು ಕೊಡತ್ತೀವಿ.
ನಿನಗೆ ಯಾಕೆ ಕೊಟ್ರ ಹೇಳ?
ಯಾಕೆ ಕೊಟ್ಟಾರ?
ಊರು ಬಿಟ್ಟು ನಿತ್ಯ ಗಣಪತಿ ಸ್ಟಾರ್ಟ್ ಆಗಿ 15 ದಿನ ಆತು, ಜಳಕಿಲ್ಲ ಜಾಪತ್ರಿಲ್ಲ, ವಾಟಿಕ ಶಾಂಪು ತಗೊಂಡ್ ಜಳಕ ಮಾಡು.
ಇಲ್ಲ, ನನಗ ಕೊಟ್ರ ಏನ್ ನಡ್ರಿ ಹೇಳ್ರಿ. ಹಾ ಹೇಳಿ.
ನಾನು ದಿನಕ್ಕ ಐದೇ ಸಲ ನಾನು ಸಂತೂರ್ ಸೋಪ್ ಹಚ್ಕೊಂಡ್ ಜಳಕ ಮಾಡ್ತೀನಿ, ಗೊತ್ತೈತೇನ?
ಅವಿ ಏನ
ಲಕ್ಷ ಸಂತೂರ ಅದನ್ನ ನಾವು ಮಾಡ್ಸೋದು ಕಲಿ.
ನೀ ಲಕ್ಷರ ಅಲ್ಲ 5-5 ಸರ ಮಾಡ್ತೀಯ?
ಐದ್ ಸಲ, ಐದ್ ಸಲ, ಐದು ಒಂದ್ ದಿನದಾಗ ಐದ್ ಸಲ ಜಳಕ ಮಾಡ್ತೀನಿ.
ಅಲ್ಲಿ ವಿಚಾರ ಮಾಡ್ರೆ ನಾವು ಒಂದಿನ ಮಾಡಿ 8 ದಿನ ಜಳಕದ ಗುಳಿಗೆ ತೋತೀವಿ ನಾವು. ಈಗ ನೀ ದಿನಕ್ಕೆ 5-5 ಸರ ಮಾಡ್ತಾಳ ಅಂದ್ರೆ ನಾವಲ್ಲಪ್ಪ.
ಹಾ, ಮತ್ತ ನಾ ಹೆಣ್ಮಕ್ಳು ಸುಮ್ಮ ತಿಳ್ಕೊಂಡೇನ?
ಅಲ್ಲ ಎಟ್ಟು
ಹಾ, ಏಯ್ ಕಾಫಿ ಕಾಫಿ ಪರ್ಫ್ಯೂಮ್ ಪರ್ಫ್ಯೂಮ್ ಹೊಡ್ಕೊಂತೀವಿ ನಾವು.
ಹಾ
ಹಾ, ಅದು 5,000 ರೂಪಾಯಿ ಒಂದೊಂದು.
ಅಟ್ ಹೊಲಸದಾಳಕ್ಕೆ
ನೀ 5,000 ರೂಪಾಯಿ ಕೊಡ್ತೆ ಬೇರೆ, ಬರೀ 5 ರೂಪಾಯಿ ಕೊಟ್ಟು ನಾ ಕಾಶ್ಮೀರ ಕರ್ಕೊಂಡು ಹೋಗ್ಬರ್ತೀವಿ ನಾವು.
ಕಾಶ್ಮೀರ ಎಲ್ಲಿ?
ಹಾ, ಕಣಕಣದಲ್ಲೂ ಕೇಸರಿ.
ಏ ಅದು ಎಲ್ಲೆಲ್ಲಿ ಬಾಡಿ ಒಳಗೆ ಎಲ್ಲೆಲ್ಲಿ ಕೇಸರಿ ಆತೈತಿ, ಹುಷಾರಿರ್ರಿ.
ಕಾಡಲ್ಲಿರೋ ಹುಲಿ ನಂಬು ದೋಸ್ತ, ಕಾಡಲ್ಲಿರೋ ಹುಲಿ ನಂಬು, ಆದ್ರೆ ಮೇಕಪ್ ಹಚ್ಚೋ ಹುಡುಗಾರ ನೋಟ ನಂಬ.
ಹಾ ಹಾ, ನಾವ್ ಹೆಣ್ಮಕ್ಳು ಮೇಕಪ್ ಮಾಡ್ಕೊಳ್ಳಲ್ಲ.
ಈ ಲೈಟ್ ಇಲ್ಲ ಅಂದ್ರೆ ನೀ ಜನ ಕಾಣುವುದೇ ಇಲ್ಲ.
ನೀವು ಇಲ್ಲಿ ಹರ್ಕೊಂಡು ಬರ್ತಿರಲ್ಲ, ಅದ್ಯಾರು ಹೇಳಬೇಕು?
ಅದು ಪ್ಯಾಷನ್. ನಮ್ಮ ಅಪ್ಪ 200 ಕೊಟ್ರೆ ಆಟ್ರಾಗ ಪ್ಯಾಡ್ ತಂದಿರ್ತೀವಿ ನಾವು, ಹೌದಿಲ್ಲ ಅಣ್ಣ? ಅದ್ರಾಗ ಇತ್ತಿತ್ಲಾಗ ಜಳ ಬಾಳಲ್ಲ, ಅದಕ್ಕ ಅಲ್ಲೆಲ್ಲ ಕಿಟಕಿ ಕುಂದಿರ್ಸಿದ್ವಿ.
ನಾವ್ ನೋಡು. ಹಾ, ಅದೇ ಅದೇ ಹರ್ಕೊಂಡನೆ ಹಾಕೊಂಡ್ಕೆ ನಮ್ಮ ನಮ್ಮ ಏನು
ಅಲ್ಲ ನೀವ್ ಎಷ್ಟು ಚಂದ ಹಾಕ್ತಿರ ಗೊತ್ತನ? ఎందుಕ ನಮ್ಮ ಪರಿಸರ ಒಂದ್ ಹಾಡು ಹಾಡಿದ್ರು, ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ, ಹುಟ್ಟು ನೋಡ ಸುಪ್ರಸಿಸ ಇಳಕಲದಡಿ ಸೀರಿ, ಮೂಗು ಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಮೂಗು ಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸೌದ ನಿನಗ ಬಿಡ್ತಾರಲ್ಲ ದಾರಿ, ಹುಚ್ಚಾರಂಗ ಹುಡುಗಿ ಫ್ಯಾಷನ್ ಆಟಕ, ಹುಚ್ಚಾರಂಗ ಹುಡುಗಿ ಫ್ಯಾಷನ್ ಆಟಕ,
ಯಾವ್ದದು? ಹಾ ಹಾ, ಓಹೋ, ಹೌದಾ?
ಮೆಚ್ಚ ಬಂಬ ಮಳ್ಳ ಹುಡುಗನ ಹುಚ್ಚ ಹಿಡಿಸಾಟ.
ಹುಚ್ಚ ಹಿಡ್ಸಾಟ. ಎಷ್ಟು ಚಂದ.
ಈಗ ಹಾ
ಹಿಂದಕಲ ತಾಯಂದ್ರು ನಾಗರ ಹಾವಿನಂತ ಹೆಡಿಗೆ ಮಲ್ಲಿಗೆ ಹೂವ ಮುಡ್ಕೊಂಡ್ರ, ಈಗ ಒಬ್ಬೊಬ್ರು ಜಡಿ ನೋಡ್ಬೇಕಾಕ ನೀ ಕೊತ್ತಂಬರಿ ಸೇವಡಾಗ್ಯಾವ.
ಮುಡ್ಕೊಂಡು ಏ 5,000 ರೂಪಾಯಿ ಕುಗ್ಲಾಯಿ ಸಾಫ್ಟ್ ಸಿಲ್ಕ್ ಸಿಲ್ಕ್ ಆಗಿರ್ತಾವ, ಗೊತ್ತಿತ್ತು?
ಬರೇ ನಮ್ಮ ರೈತರ ಬ್ಯಾರೆ ಕಿಮ್ಮತ್ತಿಲ್ಲದ ಸುಮ್ಮ ಯಾಕೆ BP ಏರಿಸಿ. ಎದಕ್ಕೆಲ್ಲ ತಾಯಂದ್ರು ತಲೆ ತುಂಬ ಸೆರಗ್ ಹಾಕೊಂಡು, ಹಣಿ ಮ್ಯಾಗ ಕುಂಕುಮ ಹಚ್ಕೊಂಡು, ಮೂಗುಬಟ್ಟು ಇಟ್ಕೊಂಡು, ಓಣಿ ಹಿಡಿದು ಬಂದ್ರ ಅಂದ್ರ 70 ವರ್ಷದ ಮುದುಕರಿಂದ ಹಿಡ್ಕೊಂಡು 18 ವರ್ಷದ ಹುಡುಗನ ತನ ಸಾಧ್ವಿ ಬಂದ್ಲ ಅಂತ ಸೈಡ್ ಸೈಡ್ ತಿಂದ್ರು.
ಬಂದ್ರಂದ್ರ ಈಗ
ನೀವು ಮಾಡೋ ಪ್ಯಾಶನ್ಗೆ ನಮ್ಮನ್ನ ಮಣ್ಣಾಗ ಇಡ. ಈ ಉಮೇಶ್ ಕಾಕನಂತ 70 ವರ್ಷದ ಸದ್ಯಕ್ಕೆ ನೀವಿನ್ನೂ ಅಲ್ಲೇ ಇರ್ತೀರಿ, ನೀವಿನ್ನೂ ಅಲ್ಲೇ ಇರ್ತೀರಿ. ಅವ ಇಲ್ಲೇ ಅಟ್ಟು ಕಾಕನ ಹವಾ. ಹಾ, ನೇ ಗುಲಾಬಿ ಮಸ್ತ್. ಹಾ.
ಹೂವ ತಂದಿ?
ಹೂ ತಂದಿಲ್ಲ, ಅವನ ಬಂದಾನ. ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಈಗ ಮತ್ತೊಂದು ಅದ್ಭುತವಾದ ನೃತ್ಯ ನಮ್ಮ ತಂಡದ.
ಇಷ್ಟ ಆಯ್ತಿಲ್ರಿ ಎಲ್ಲ?
ಬರ್ಲಿ ಜೋರು ಚಪ್ಪಾಳೆ. Thank you.